ಮಾವನೊಂದಿಗೆ ಮಾತು ಮುಗಿಸಿ ಹೊಸ ಭರವಸೆಯೊಂದಿಗೆ ಕೋಣೆ ತಲುಪಿದ ಶಾಂತಿಗೆ ರಾಮನ ದರ್ಶನವಾಗಲಿಲ್ಲ. ದೀಪ ಬದಿಗಿರಿಸಿ ಆ ಪುಟ್ಟ ಕೋಣೆಯನ್ನೊಮ್ಮೆ ಪರಿಶೀಲಿಸಿ ಪುನಃ ಹೊರಬಂದ ಶಾಂತಿ ರಾಮನನ್ನು ಹುಡುಕುತ್ತಾ ಹಿತ್ತಲ ಕಡೆ ಹೊರಟಳು. ದನಕರುಗಳ ಉಸಿರಾಟ ಬಿಟ್ಟರೆ ಹಿತ್ತಲಲ್ಲಿ ಗವ್ವೆನ್ನುವ ಮೌನ. ಅರೆ, ಇವನೆಲ್ಲಿಗೆ ಹೋದ? ಮತ್ತೇನಾದ್ರೂ ಕುಡಿಯೋಕ್ ಹೋದ್ನಾ? ತುಸು ಆತಂಕದಲ್ಲಿ ಪುನಃ ಕೋಣೆ ಪ್ರವೇಶಿಸಿದವಳಿಗೆ ಕಾದಿತ್ತು ಆಶ್ಚರ್ಯ. ಒಂದು ಕೈಯಲ್ಲಿ ಪೊರಕೆ ಹಾಗೂ ಮತ್ತೊಂದು ಕೈಯಲ್ಲಿ ಪಂಚೆ ಹಿಡಿದ ರಾಮ ಇಡೀ ಕೋಣೆಯಲ್ಲಿ ಏನನ್ನೋ ಗಂಭೀರವಾಗಿ ಹುಡುಕುತ್ತಿದ್ದ. ಇವನಿಗೇನಾಗಿದೆ ಎಂಬ ಗೊಂದಲದಲ್ಲಿ ಒಳಬಂದ ಶಾಂತಿ, ಏನಾಯ್ತು, ಏನು ಹುಡುಕ್ತಿದ್ಯಾ? ಸಹಜವಾಗಿ ಪ್ರಶ್ನಿಸಿದಳು. ನನ್ನ ಹಳೆ ಪೆಟ್ಟಿಗೆ ತೆಗ್ದಿದ್ದೆ, ಅದ್ರಾಗ ಇಂಥ ದೊಡ್ಡ ಇಲಿ ತೇಟ್ ನಿನ್ನಂಗ ಇತ್ತು. ಅದ್ರವ್ನ ತಿನ್ನಕ್ ಏನ ಸಿಕ್ಕಲ್ಲನ ನನ್ನ ಹೊಸ ಪ್ಯಾಂಟ್ ಹರ್ದತಿ. ಇವತ್ತು ಅದಕ್ಕೊಂದು ಗತಿ ಕಾಣಿಸಿ ಮಲ್ಗವ್ ನಾನು ಎಂದವನು ಮಂಚ ಎತ್ತೆತ್ತಿ ನೋಡುತ್ತಿದ್ದ. ಅವನು ಇಲಿ ಎನ್ನುತ್ತಲೇ ಗಾಬರಿಗೊಂಡಿದ್ದ ಶಾಂತಿ ಮೂಲೆಯಲ್ಲೆಲ್ಲೋ ಕಿರ್ಕಿರ್ ಸದ್ದಾಗುತ್ತಲೇ ಓಡಿ ಹೋಗಿ ಮಂಚವೇರಿ ನಿಂತಳು. ರಾಮ, ನಂಗೆ ಇಲಿ ಅಂದ್ರೆ ಭಾಳ ಹೆದರಿಕೆ, ಅದೆಲ್ಲೈತೆ ಅಂತ ನೋಡಿ ಹೊಡೆದಾಕು ಗಾಬರಿಯಲ್ಲಿ ಅತ್ತಿತ್ತ ಹುಡುಕುತ್ತಾ ಹೇಳಿದಳು. ಅಯ್ಯ ನಿನ್ನವನ, ಅಂತ ಹೋರಿನ ಬಗ್ಗಿಸ್ತಿ ಚೋಟುದ್ದ ಇಲಿಗೆ ಹೆದರ್ತೀಯ? ಸಾಕು ನಾಟಕ ಮಾಡಿದ್ದು, ಮಂಚದಿಂದ ಕೆಳಗಿಳಿ, ನಿದ್ದೆ ಬರಕತ್ತೇವು. ಊರಗಲ ಬಾಯಿ ತೆರೆದು ಆಕಳಿಸುತ್ತಾ ನುಡಿದ. ಮತ್ತೊಮ್ಮೆ ಕೋಣೆಯಲ್ಲಿ ಕಿರ್ಕಿರ್ ಸದ್ದು. ತಟ್ಟನೆ ಮೈ ಸಡಿಲಿಸಿ ಬಾಯಿ ಮುಚ್ಚಿದ ರಾಮ, ಲೇ ಸೊಣಕ್ಲಿ, ಕ್ವಾಣ್ಯಾಗ ಇಲಿ ಐತಿ, ನಾ ಹೊರಗೋಗಿ ಕಟ್ಟಿ ಮೇಲೆ ಮಕ್ಕಂತನಿ, ನೀ ಏನಾರ ಮಾಡ್ಕ್ಯ. ಪಂಚೆ ಮೇಲೆತ್ತಿ ಕಟ್ಟಿಕೊಂಡವನು ಕೈಗೆ ಸಿಕ್ಕ ಹಾಸಿಗೆ ದಿಂಬು ಹಿಡಿದು ಹೊರಗೋಡಿದ. ಒಬ್ಬಳೇ ಇರುವ ಕೋಣೆಯಲ್ಲಿ ಭಯಪಟ್ಟುಕೊಂಡ ಶಾಂತಿ, ಏ ರಾಮ ನಿಲ್ಲು, ನಾನು ಬರ್ತೀನಿ ಎನ್ನುತ್ತಾ ಅವನ ಹಿಂದೆ ಓಡಿದಳು. ವಿಶಾಲವಾಗಿದ್ದ ಜಗಲಿ ಮೇಲೆ ಹಾಸಿಗೆ ಹಾಸಿ ತಂದಿದ್ದ ಕಂಬಳಿ ಹೊದ್ದು ಗೋಡೆಗೆ ಮುಖ ಒತ್ತಿದ ರಾಮ ಕಣ್ಮುಚ್ಚಿ ಮಲಗಿದ. ಅವನ ಪಕ್ಕ ಬಂದು ನಿಂತ ಶಾಂತಿ, ನನಗೂ ಜಾಗ ಬಿಡು ಎಂದು ಅಲ್ಲಿಯೇ ಗೋಡೆ ಸಂದಿಗೆ ತೂರಿದಳು. ಲೇ ಕಟ್ಗೆಂತಕ್ಕೆ ಸರ್ಕ ಆ ಕಡೆಗೆ, ಇಲ್ಲೆಲ್ಲಿಗೆ ಬರ್ತಿ? ಇಡೀ ಕಟ್ಟಿನ ನಂಗೊಬ್ಬಂಗೆ ಸಾಲಂಗಲ್ಲ, ನೀ ಬೇರೆ ಬಂದಿಯೇನು ಇಲ್ಲಿ ನಡ್ಬಟ್ಟಿಗೆ ಎಂದವನು ಅವಳಿಗೆ ಜಾಗ ಬಿಡದಂತೆ ಗೋಡೆಗೆ ಅಂಟಿಕೊಳ್ಳುತ್ತಿದ್ದ. ನೀನೇನಾದರೂ ಅನ್ಕೋ, ಅಲ್ಲಿ ಇಲಿ ಸೌಂಡ್ ಮಾಡ್ತಿದ್ದೆ, ನಾನಂತೂ ಕೋಣೆಗೆ ಹೋಗಲ್ಲ ಎಂದವಳು ತನ್ನೆಲ್ಲ ಶಕ್ತಿ ಬಳಸಿ ಅವನನ್ನು ಹಿಂದಕ್ಕೆ ಸರಿಸಿ ಜಾಗ ಮಾಡಿಕೊಂಡು ಮಲಗಿದಳು. ನಿನ್ನವನ ದೂಡ್ಬಾಡ್ಲೇ, ಬಿದ್ರೆ ನಾನು ಗಟ್ಟರಕ್ಕೆ ಹೋಕ್ಕನಿ ಗದರಿದ ರಾಮ. ಅವಳು ತಲೆ ಕೆಡಿಸಿಕೊಳ್ಳಲಿಲ್ಲ. ಬರ್ರೋ ಎಂದು ಬೀಸುವ ಗಾಳಿಗೆ ಅಂಗಳದಲ್ಲಿನ ಬೇವಿನ ಮರ ಬೇರೆಯೇ ಸದ್ದು ಮಾಡುತ್ತಿತ್ತು. ಮೌನವಾಗಿ ಮಲಗಿದ್ದ ಜೋಡಿಗಳ ಕಿವಿಗೆ ಅದು ಇನ್ನೊಂದು ರೀತಿ ಕೇಳಿಸುತ್ತಿತ್ತು. ಮೊದಲು ಭಯಗೊಂಡ ಶಾಂತಿ, ರಾಮ ಒಳಗಡೆ ಹೋಗಿ ಮಲ್ಗೋದು ಒಳ್ಳೇದಿತ್ತು ಎಂದಳು. ನಿನ್ಯಾವನ್ ಹೊರಗೆ ಮಕ್ಕನ ಕೇಳ್ಯಾನ, ನಡಿ ಒಳಕ್ ಇನ್ನೊಮ್ಮೆ ಗದರಿದ ರಾಮ ತನ್ನೊಳಗಿನ ಸಣ್ಣ ಭಯ ಮುಚ್ಚಿಟ್ಟು ಇಲ್ಲದ ಧೈರ್ಯ ತೋರುತ್ತಿದ್ದ.
ಅವನಿರುವ ಧೈರ್ಯದಲ್ಲಿ ಸುಮ್ಮನೆ ಮಲಗಿದಳು ಶಾಂತಿ. ಸಮಯ ಸರಿದಂತೆ ಅಜ್ಜಿ ಹೇಳುವ ಭೂತದ ಕತೆಗಳು ನೆನಪಾಗತೊಡಗಿದವು. ಇದಕ್ಕಿಂತ ಕೋಣೆಯೊಳಗಿನ ಇಲಿಯೇ ವಾಸಿ ಎಂದುಕೊಂಡು ಇನ್ನೇನು ಹಾಸಿಗೆ ಬಿಡಬೇಕು ಅವನು. ಜೋರಾಗಿ ಬೀಸಿದ ಗಾಳಿಗೆ ದೊಪ್ಪೆಂದು ಮುರಿದು ಬಿದ್ದಿತ್ತು ಅದೇ ಬೇವಿನ ಮರದ ಒಣಗಿದ ಕೊಂಬೆ. ಅಮ್ಮಾ! ಎಂದು ಬೆಚ್ಚಿದ ಶಾಂತಿ ರಾಮನ ಸೊಂಟ ಬಿಗಿದಪ್ಪಿದಳು. ತನಗೂ ಭಯವಾಗಿದ್ದರಿಂದ ಕ್ಯಾತೆ ತೆಗೆಯಲಿಲ್ಲ ರಾಮ. ಅವಳಪ್ಪುಗೆಗೆ ಅರೆಕ್ಷಣ ಆತನ ಹೃದಯ ತಾಳ ತಪ್ಪಿದ್ದಂತೂ ಸುಳ್ಳಾಗಿರಲಿಲ್ಲ. ಆದರೂ ಇಲ್ಲದ ಬಿಗುಮಾನ ಆ ಅನುಭೂತಿಯನ್ನು ಬಾರದಂತೆ ತಡೆಯಿತು. ಅತ್ತ ಶಾಂತಿ ನಿರ್ಭಾವುಕಳು. ಸಮಯ ಸರಿದಂತೆ ನಿದ್ರಾದೇವಿಯ ಕೃಪೆಯಿಂದ ದೆವ್ವದ ಭಯವೂ ಕಡಿಮೆಯಾಗಿತ್ತು. ಅರಿವಿಲ್ಲದೆ ಒಬ್ಬರನ್ನೊಬ್ಬರು ಅಪ್ಪಿ ಹಾಯಾಗಿ ಮಲಗಿದರು. ರೂಢಿಯಂತೆ ನಸುಕಿನ ಮುಂಜಾನೆ ಕಣ್ಬಿಟ್ಟ ಶಾಂತಿಗೆ ತಾವು ಹೊರ ಮಲಗಿರುವುದೆಂದು ತಿಳಿಯಲು ನಿಮಿಷಗಳ ಕಾಲಾವಕಾಶ ಬೇಕಾಯಿತು. ಮೇಲೇಳಲು ಹೋದರೆ ಸಾಧ್ಯವಾಗುತ್ತಿಲ್ಲ. ಪಕ್ಕದಲ್ಲಿ ರಾಮ ಅವಳ ಕೊರಳು ಬಳಸಿ ಬಿಗಿಹಿಡಿದು ಮಲಗಿದ್ದ. ಚಿಕ್ಕ ವಯಸ್ಸಿನಲ್ಲಿ ಜಗಳವಾಡುವಾಗ ಹಿಂದಿನಿಂದ ಹೀಗೇ ಬಳಸಿ ಹಿಡಿಯುತ್ತಿದ್ದನಲ್ಲವೇ ಎಂದ ಒಳಮನಸ್ಸು ಕ್ಷಣಕಾಲ ಆತನ ಮೇಲಿನ ಮುನಿಸು ಮರೆಸಿತು. ನಿಧಾನವಾಗಿ ಆತನ ಹಿಡಿತ ಬಿಡಿಸಿಕೊಂಡು ಮೇಲೆದ್ದ ಶಾಂತಿ ಕೆಲಸದಲ್ಲಿ ಕೈ ಚುರುಕುಗೊಳಿಸಿದಳು. ಅವಳು ಅಡುಗೆ ಮುಗಿಸಿ ಹೋರಿ ಹೊರಕಟ್ಟಿ ಸಗಣಿ ಬಾಚಿದ ನಂತರ ಆ ಮನೆಯವರಿಗೆ ಸೂರ್ಯೋದಯ. ಕೊಟ್ಟಿಗೆ ಗುಡಿಸಿ ತುಂಬಿದ ಸಗಣಿಯನ್ನು ತಿಪ್ಪೆಗೆಸೆಯಲು ಅದನ್ನೆತ್ತಿಕೊಳ್ಳುತ್ತಿದ್ದ ಶಾಂತಿಯನ್ನು ಸುಮ್ಮನೆ ನೋಡುತ್ತ ನಿಂತಿದ್ದ ಆಗತಾನೇ ಎದ್ದು ಬಂದ ರಾಮ. ಬಾಯಿ ಚಪಲದವನು ಎಷ್ಟು ಹೊತ್ತು ಸುಮ್ಮನಿರಲು ಸಾಧ್ಯ? ಲೇ ಸೊಣಕ್ಲಿ, ನಿನ್ ಕೈಯಾಗ ಆ ಬುಟ್ಟಿ ಎತ್ತಕರ ಆಕತೇನ್ಲೇ? ಮಾಡದ್ ಮಾಡಂದ್ರ ಇಲ್ಲ ಬರದ್ ಮಾಡ್ತಾಳ. ಕೊಂಕು ಮಾತ್ರ ಹೋಗಿ ಸಹಾಯ ಮಾಡುವಂತೆ ಕಾಣುತ್ತಿಲ್ಲ ಆತ. ಹೋಗು, ಮಾಡಿಟ್ಟಿರೋ ಚಾ ಐತಿ, ಹೊಟ್ಟೆ ತುಂಬ ಕುಡ್ದು ಮತ್ತೆ ಬಂದು ಮಾತಾಡು. ಅವನಂತೆ ನುಡಿದವಳು ಕೊನೆಗೂ ಕಷ್ಟಪಟ್ಟು ಬುಟ್ಟಿಯನ್ನು ತಲೆಮೇಲಿರಿಸಿಕೊಳ್ಳುವಲ್ಲಿ ಯಶಸ್ವಿಯಾದಳು. ಅವಳ ಹಠಕ್ಕೆ ಬೆರಗಾದ ರಾಮ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದ. ಆದ್ರೆ ಶಾಂತಿಯ ದರ್ಪ ಜಾಸ್ತಿ ಹೊತ್ತು ನಿಲ್ಲಲಿಲ್ಲ. ನಾಲ್ಕು ಹೆಜ್ಜೆ ನಡೆದವಳು ಕಾಲಿನ ಹೆಬ್ಬೆರಳನ್ನು ಕಲ್ಲಿಗೆ ಬಡಿಸಿಕೊಂಡು ದೊಪ್ಪೆಂದು ಮುಗ್ಗರಿಸಿ ಬಿದ್ದಳು. ಬುಟ್ಟಿಯಲ್ಲಿನ ಸಗಣಿ ಹಿತ್ತಲ ತುಂಬ ಹರಡಿ ಹೋಯಿತು. ಮುಖ ಕಿವುಚುತ್ತಾ ಮೇಲೆದ್ದ ಶಾಂತಿಯ ಮುಂದೆ ಬಂದು ನಿಂತಿದ್ದ ರಾಮ. ಒಂದ ಹೇಳೋದ್ ಕೇಳ್ಬೇಕು, ಇಲ್ಲಾಂದ್ರ. ಬ್ಯಾಡ್ ಬುಡು, ನಿಂಗ್ ಹೇಳಿ ಉಪೇಗಿಲ್ಲ ಎಂದವನು ಒಂದು ಕಾಲು ಮಡಚಿ ಪಂಚೆ ಮೇಲೆತ್ತಿ ಕಟ್ಟಿಕೊಂಡ. ನಿನ್ ಕೆಟ್ಟ ಕಣ್ಣು ಬಿದ್ಮೇಲೆ ಇದೆಲ್ಲ ಸಹಜನೇ ಬಿಡು. ಛೆ, ಶಾಲೆಗೆ ಬೇರೆ ಹೊತ್ತಾಯ್ತು, ಇನ್ನೂ ಸ್ನಾನ ಆಗಿಲ್ಲ. ಗೊಣಗುತ್ತ ಪೊರಕೆ ತಂದವಳು ಅದನ್ನು ನೆಲಕಚ್ಚುತ್ತಲೇ ಕಿತ್ತುಕೊಂಡ ರಾಮ, ಸಾಕ್ ಸೋಗು ಮಾಡಿದ್ದು, ನಡಿ ಸಾಲಿಗೆ. ಜೋರು ಮಾಡುವಂತೆ ನುಡಿದ. ಪುನಃ ಅವನ ಕೈಲಿದ್ದ ಪೊರಕೆ ಕಿತ್ತುಕೊಳ್ಳಲು ಯತ್ನಿಸಿದ ಶಾಂತಿ, ಕೊಡ್ ರಾಮ ಇಲ್ಲಿ, ನಿನ್ ತರಲೆ ಆಮೇಲೆ ಮಾಡು, ನಾನು ಬೇಗ ಬೇಗ ಗುಡಿಸಿ ಶಾಲೆಗೆ ಹೋಗ್ತೀನಿ.
ಯವ್ವಾ ನಮ್ಮವ್ವ, ಸಾಲಿಗ್ ಹೋಗವ್ವ, ನಾನಿದ್ನ ಮಾಡ್ಕೆಂತನಿ. ಹಿಡಿದ ಪೊರಕೆಯಲ್ಲೇ ಮನೆದಾರಿ ತೋರಿಸಿದವನು ಗುಡಿಸಲು ಶುರುವಿಟ್ಟ. ಶಾಂತಿಗೆ ಆಶ್ಚರ್ಯ. ಇದ್ದಕ್ಕಿದ್ದಂತೆ ಅವನಲ್ಲಾದ ಬದಲಾವಣೆ ಕಂಡು ಅವಳ ಕಣ್ಣನ್ನೇ ನಂಬದಾದಳು ಶಾಂತಿ. ಆ ಹಂಚಿನ್ಮನಿ ಸೋಮಕ್ಕಾರ್ದು ಇವತ್ತು ಹತ್ತಿ ಬಿಡ್ಸದೈತಿ. ನಮ್ಮನಿ ಕಡಿಂದ ಯಾರಾರ ಹೋಬಕು. ಇಲ್ಲಾಂದ್ರ ತೆನಿ ಮುರಿಯಾಕ ಯಾವ ನರಿನಾಯಿನೂ ಬರಂಗಿಲ್ಲ. ಶಾಂತಿ ಶಾಲೆಗೆ ರೆಡಿಯಾಗುತ್ತಿರುವುದನ್ನು ಗಮನಿಸಿದ ಸುಜಾತ ಅವಳನ್ನು ಹತ್ತಿ ಬಿಡಿಸಲು ಕಳುಹಿಸಿ ತಾನು ಮನೆಯಲ್ಲಿರಲು ಗಂಡನ ಮುಂದೆ ಹೊಸ ವಿಷಯವೊಂದನ್ನು ಪ್ರಸ್ತಾಪಿಸಿದಳು. ಅಂಗಳದಲ್ಲಿ ಬಣವೆ ಕಟ್ಟಲು ಹುಲ್ಲು ರಾಶಿ ಹಾಕುತ್ತಿದ್ದ ನಾಗಪ್ಪ ಹೆಂಡತಿ ಕಡೆ ತಿರುಗಿ, ಅದ್ಯಾಕೆ ಚಿಂತಿ ಮಾಡ್ತಿ, ಅದಾನಲ್ಲ ನಿನ್ನ ಮನಿಹಾಳು ಮಗ, ಅವನನ್ನು ಹತ್ತಿ ಬಿಡ್ಸಕ್ಕೆ ಹೋಗನ್ ಎಂದರು. ಅವರ ಮಾತಿಗೊಪ್ಪದ ಸುಜಾತ, ಮನಿಗೊಂದು ಹೆಂಗಸ್ರು ಬರ್ಬೇಕಂತ ನನ್ನ ಮಗ ಗಂಡ್ಸದಾನ ಗತ್ತಲ್ಲಿ ನುಡಿದಳು. ಹಂಗಾರೆ ನೀನ ಹೋಗು ತಟ್ಟನೆ ಉತ್ತರಿಸಿದರು ನಾಗಪ್ಪ. ಹೌದಪ್ಪ ಹೊಕ್ಕನಿ, ಈ ವಯಸ್ಸಾಗ ಕಂಡವ್ರ ಕಾಳಜಿ ಮಾಡೋ ಕರ್ಮರ ಏನೈತ್ ನಂಗೆ. ಹೋಗಾಕ ಹೇಳ್ರಿ ಮೆಚ್ಚಿ ಮಾಡ್ಕೊಂಡ್ ಬಂದಿರೋ ನಿಮ್ಮ ಸೊಸಿಗೆ. ಆಕಿಗೇನು ಚಂದ ನೋಡೋಕ್ ತಂದಿವೇನು ನಾವು? ಬರೀ ಒಂದ್ ಎಕರೆ ಹೊಲ ಬಿತ್ತಿ ಬಂದ್ರ 3 ದಿನ ಮಕ್ಕಂತಾಳ, ಇನ್ನೇನ್ ಬದುಕು ಮಾಡ್ತಾಳ ಈಕಿ? ಬಣ್ಣ ಬಣ್ಣ ಸೀರೆ ಉಟ್ಕೊಂಡ್ ಸೋಕ್ ಮಾಡಕ್ ಹೋಗ್ಕಳನ ಸಾಲಿಗೆ? ಗಂಡನಿಗೆ ಹಿಡಿಸದೆಂದು ಗೊತ್ತಿದ್ದರೂ ಸಹ ನಾಲಿಗೆ ಹರಿಬಿಟ್ಟಳು ಸುಜಾತ. ಹುಲ್ಲಿನ ಗಂಟನ್ನು ಸೈಡಿಗೆಸೆದ ನಾಗಪ್ಪ, ಏನಂದಿ? ಉರಿಗಣ್ಣು ಬೀರುತ್ತ ಬರುತ್ತಿರುವ ಮಾವನಿಗೆ ಅಡ್ಡ ಬಂದ ಶಾಂತಿ, ಪರ್ವಾಗಿಲ್ಲ ಮಾವ, ನಾನು ಹೋಗ್ಬರ್ತೀನಿ, ತುಂಬ ದಿನ ಬಾಕಿ ರಜೆ ಇದೆ, ಹಾಕ್ಕೊಂಡು ಹೋಗ್ತೀನಿ ಎಂದು ಇಬ್ಬರ ಜಗಳಕ್ಕೆ ತೆರೆ ಎಳೆದಳು. ಅತ್ತ ಸುಜಾತಾಳ ಸ್ಥಿತಿ ಬದುಕಿದೆಯಾ ಬಡಜೀವ. ಇತ್ತ ಸೊಸೆಗೇನು ಹೇಳದ ಮಾವ ಅವಳಿಚ್ಛೆ ಪ್ರಶ್ನಿಸದೆ ಒಪ್ಪಿಗೆ ಕೊಟ್ಟಿದ್ದರು. ಶಾಲೆಗೆ ಹೋಗಲೆಂದು ಉಟ್ಟಿದ್ದ ಸೀರೆ ಬಿಚ್ಚಿ ಮನೆ ಕಡೆ ಉಡುವ ಹಳೆ ಸೀರೆ ಉಟ್ಟ ಶಾಂತಿ ಒಲ್ಲದ ಮನಸ್ಸಿನಿಂದ ಕೇರಿ ಮಂದಿ ಜೊತೆಗೆ ಹತ್ತಿ ಹೊಲದ ಕಡೆ ನಡೆದಳು. ಅವಳು ಹೋಗುವುದನ್ನೇ ಕಾಯುತ್ತಿದ್ದ ಸುಚಿತ್ರ, ಯವ್ವ, ಆಕೆ ಹೋಗಿರೋ ಹೊಲದ ಕೆಲ್ಸಕ್ಕೆ ಗಂಡಸರು ಬರ್ತಾರ, ಇದ ಒಳ್ಳೆ ಟೈಮು, ಹೋಗಿ ಆಕೆಗೊಂದು ಗತಿ ಕಾಣಿಸೇ ಬರೋಣ, ಆಮೇಲೆ ಕಮಲಿ ಹಣ್ಕ ಇಡೋ ಬಗ್ಗೆ ಚಿಂತೆ ಮಾಡೋಣ ತಾಯಿಯನ್ನು ಪುಸಲಾಯಿಸಿ ಬಿಟ್ಟಳು. ಅದರಂತೆ ಮೊಮ್ಮಗಳ ಹೆಸರು ಕೇಳಿದ ತಕ್ಷಣ ಸೇಡಿನ ಮೈ ತಳೆದ ಮುನಿಯಮ್ಮ ಶಾಂತಿ ಹೊಲ ತಲುಪಿದ 15 ನಿಮಿಷಗಳ ನಂತರ ಮನೆ ಬಿಟ್ಟರು. ತಾಯಿ ಮಗಳು ಒಟ್ಟಿಗೆ ಹೋಗುವುದನ್ನು ಗಮನಿಸಿದ ನಾಗಪ್ಪ ಇವತ್ತೊಂದು ಹೊಸ ರಾಗ ಶುರು ಮಾಡಲಿದ್ದಾರೆಂದು ಅರಿತುಕೊಂಡರು. ಭೂಮಿಗೆ ಭಾರ ಕೂಳಿಗೆ ದಂಡದಂತಿರುವ ಅವರ ಮನೆಹಾಳು ಬುದ್ಧಿಗೆ ಕೆರಳಿ ಹೋಗಿದ್ದ ನಾಗಪ್ಪ ಇನ್ನೇನು ಅವರ ಕತ್ತು ಹಿಡಿದು ಹೊರಹಾಕಬೇಕಷ್ಟೆ. ಯವ್ವ, ಈ ಸೊಣಕ್ಲೆ ಎತ್ತಾಗ ಹೋಗ್ಯಾಳ, ಎಲ್ಲೂ ಕಾಣುವಲ್ಲು? ಶಾಂತಿ ಪಾಲಿನ ಕೆಲಸ ಮುಗಿಸಿ ಬಂದಿದ್ದ ರಾಮ ತಾಯಿ ಬಳಿ ಪ್ರಶ್ನಿಸಿದ. ಅವನು ಹೆಂಡತಿ ಕುರಿತು ವಿಚಾರಿಸಿದ್ದು ಹಿಡಿಸದ ಸುಜಾತ, ಮಾಡಕ್ ಬೇರೆ ಕೆಲ್ಸ ಇಲ್ಲ ನೋಡು, ನಿನ್ ಹೆಂಡತಿ ನೋಡೋದ ಕೆಲ್ಸ ಐತ್ ನನಗೆ ಸಿಡಿಮಿಡಿಗೊಂಡಳು. ಅಯ್ಯ ಶಿವನೇ, ನಾನೇನು ಕೇಳಬಾರದು ಕೇಳ್ದೆ? ಗೊಣಗುತ್ತ ಹೊರಹೋಗುತ್ತಿದ್ದ ರಾಮನನ್ನು ಬಾಗಿಲಲ್ಲೇ ತಡೆದ ನಾಗಪ್ಪ, ಲೇ ರಾಮ, ಶಾಂತಿ ಹತ್ತಿ ಬಿಡ್ಸಕ್ ಹೋಗ್ಯಾಳ, ನಿಂಗೇನು ಕೆಲ್ಸ ಇಲ್ಲ ಅಂದ್ರ ಹೋಗಾಕಿ ಕುಟಾಗ, ಬರ್ತಾ ಜೊತೆ ಕರ್ಕಂಬ ಎಂದರು. ಜೊತೆ ಹೋಗಲು ಆಜ್ಞೆ ಇತ್ತು ತಮ್ಮ ಕೆಲಸದತ್ತ ಹೊರಟ ತಂದೆಗೆ.
ಆಕೆ ಯಾಕೆ ಹತ್ತಿ ಬಿಡ್ಸಕ್ ಹೋಗ್ಯಾಳ? ಸಾಲ ಐತಂತ ಕುಣಿಯಕತ್ತಿದ್ಲು ಮುಂಜಾಲೆ? ಅನುಮಾನದಲ್ಲಿ ಕೇಳಿದ. ಹೌದಪ್ಪ, ನನ್ನ ಕೂಸಿಗೆ ಪಾಪ ಸಾಲ ಐತಿ. ಆದ್ರೆ ಏನು ಮಾಡಕ್ ಬರ್ತತಿ, ಗ್ರಾಚಾರ ತಪ್ಪು ನಮ್ಮನೆ ಸೊಸೆ ಆಗ್ಯಾಳಲ್ಲ. ನಮ್ಮ ಮನ್ಯಾಗ ಹೆಂಗಸ್ರೆಲ್ಲ ಸತ್ತೋಗ್ಯಾರ ನೋಡು, ಅದಕ್ಕೆ ನನ್ನ ಸೊಸೆ ಹೋಗೈತಿ ಹತ್ತಿ ಬಿಡ್ಸಕ. ಹೆಂಡತಿಯತ್ತ ಉರಿನೋಟ ಬೀರಿ ಸರಸರನೆ ಹೊರಟರು ನಾಗಪ್ಪ. ರಾಮ ನಿಂತಲ್ಲೇ ಪೆಚ್ಚಾದರೆ ಸುಜಾತ ಕೋಪದಲ್ಲಿ ಕೈ ಕೈ ಹೊಸಕಿಕೊಂಡಳು. ಸೊಂಟಕ್ಕೊಂದು ಜೋಳಿಗೆ ಕಟ್ಟಿಕೊಂಡು ಸಾಲು ಹಿಡಿದು ಹತ್ತಿ ಬಿಡಿಸಿಕೊಂಡು ಹೋಗುತ್ತಿದ್ದ ಶಾಂತಿಗೆ ಯಾಕೋ ಬೇಸರ. ಶಾಲೆಯಲ್ಲಿ ಮಕ್ಕಳ ವಾರ್ಷಿಕೋತ್ಸವದ ತಯಾರಿ ಇಟ್ಟುಕೊಂಡು ನಾನು ಹೀಗೆ ರಜೆ ಹಾಕಬಾರದಿತ್ತು, ಬಹುಶಃ ಇದು ನನ್ನ ವೃತ್ತಿಜೀವನದ ದಿಕ್ಕು ತಪ್ಪಿಸಬಹುದೇನೋ ಯೋಚಿಸುತ್ತಾ ಹೋಗುತ್ತಿದ್ದವಳ ಸಾಲು ಮುಗಿದರೂ ಯೋಚನೆಗಳು ಮುಗಿದಿರಲಿಲ್ಲ. ಲೇ ಸೊಣಕ್ಲಿ, ಹತ್ತಿನ ಗಟ್ರಕ್ ಒಗ್ಯಾಕ್ ಹೊಂಟಿಯನ್ಲೇ? ಪರಿಚಿತ ಧ್ವನಿ ಯೋಚನೆಯನ್ನೇ ಮರೆಸಿತು. ತಟ್ಟನೆ ವಾಸ್ತವಕ್ಕೆ ಬಂದ ಶಾಂತಿ ತಲೆ ಎತ್ತಿ ನೋಡಿದಳು. ಅವಳನ್ನೇ ದಿಟ್ಟಿಸುತ್ತಿದ್ದ ರಾಮ ಕಣ್ಸನ್ನೆ ಮಾಡಿದ. ಕಣ್ಣೋಟ ತಗ್ಗಿಸಿದ ಶಾಂತಿ ತಕ್ಷಣ ಹಿಂದೆ ಸರಿದಳು. ಇನ್ನೊಂದು ಹೆಜ್ಜೆ ಮುಂದಿಟ್ಟಿದ್ದರೆ ಅವಳು ಕೆಸರು ಹೊಂಡಕ್ಕೆ ಕಾಲಿಡುವವಳಿದ್ದಳು. ಅಲ್ಲಲೇ, ಸಾಲಿಗೆ ಹೋಗ್ಬೇಕು ಸಾಲಿಗೆ ಹೋಗ್ಬೇಕಂತ ನನ್ನ ಕೈಯ ಸಗಣಿ ಬಳ್ಯಾಕ ಹಚ್ಚಿ ನೀನಿಲ್ಲಿ ಹತ್ತಿ ಬಿಡ್ಸಕತ್ತೀಯಲ್ಲ, ಇದೇನಾ ನಿನ್ನ ಸಾಲಿ? ಜೋರಾಗಿ ನಕ್ಕ ರಾಮ. ಅವನ ನಗು ಕಂಡು ಎಂದಿನಂತೆ ಸಿಟ್ಟಿಗೆದ್ದಳು ಶಾಂತಿ. ಇದನ್ನ ಹೇಳಕ್ ಮನೆಯಿಂದ ಇಲ್ಲಿ ತನಕ ಬಂದ್ಯಾ? ಏನ್ ಮಾಡೋದು, ನಿನ್ನಂತವ್ನ ಕಟ್ಕೊಂಡ್ಮೇಲೆ ಇದಕ್ಕಿಂತ ಹೆಚ್ಚಿಗೆ ಇನ್ನೇನು ಸಾಧ್ಯ? ನಾನು ಶಾಲೆಗಾದ್ರೂ ಹೋಗ್ತೀನಿ, ಸ್ಮಶಾನಕ್ಕಾದ್ರೂ ಹೋಗ್ತೀನಿ, ನಿಂಗ್ಯಾಕೆ? ನಿನ್ನ ಕೆಲಸ ನೋಡ್ಕೊ ಹೋಗು. ಗದರಿದ ಶಾಂತಿ ಇನ್ನೊಂದು ಸಾಲು ಹತ್ತಿ ಬಿಡಿಸುತ್ತಾ ಮುಂದೆ ಸಾಗಿದಳು. ಭಾಳ ಸೊಕ್ಲೆ ನಿನಗ, ನಿನ್ನ ಹೊಂಡದಾಗಲ್ಲ ಊರ್ ನಡುವಿರೋ ಕೆರೆಯಾಗ ಬೀಳಿಸ್ಬೇಕು. ಅವನವನು ಅಯ್ಯೋ ಪಾಪ ಅಂದ್ರೆ ನಮ್ಗ ಶಾಪಲ್ಲೋ ಯಪ್ಪ. ನಡಿ ನಡಿ ಹತ್ತಿ ಬಿಡಿಸು, ನಾಳೆ ಯಾರ್ದಾರ ಕಳೆ ತೆಗೆದು ಐತೇನ ಕೇಳ್ಕೊಂಡ್ ಬರ್ತಾನಿ, ಅಲ್ಲಿಗೂ ನೀನ ಹೋಗುವಂತೆ ಅಂತ ಸಾಲಿಗೆ ಬೆಂಕಿ ಹಚ್ಚಲಿ. ವ್ಯಂಗ್ಯ ಮಾಡಿದ ರಾಮ ಮನೆ ದಾರಿ ತುಳಿದ. ತುಸು ದೂರ ಹೋದ ಮೇಲೆ ತಂದೆ ನೆನಪಾಯಿತು. ಈಕಿನ್ ಬಿಟ್ಟು ಎಲ್ಲಾರ ಹೋದೆ ಅಂದ್ರ ಆ ಸೊರಿಕಾಯಿ ಮುಖದಾಗ ಚಾಡಿ ಹೇಳ್ಕೊಟ್ರ ಯವ್ವ ಹಂಗೊಂದು ಆಗ್ಬಾರ್ದು ತನ್ನೊಳಗೆ ಯೋಚಿಸಿದವನು, ಲೇ ಸೊಣಕ್ಲಿ, ಇಲ್ಲೇ ಪಕ್ಕದ ಹೊಲ್ದಾಗಿರ್ತಾನಿ, ಹೋಗ ಮುಂದೆ ಹೇಳು ಎಂದ. ಇಲ್ಲೇನ್ ಮಾಡ್ತಿ? ಹೊಲಕ್ಕೆ ಯಾವ ಹುಡುಗಿನೂ ಬಂದಿಲ್ಲ ಇವತ್ತು, ಎಲ್ಲರೂ ಲಗ್ನ ಆಗಿರೋ ಹೆಂಗಸ್ರೇ ಇರೋದು, ನಡಿ ಮನಿಗೆ. ನಂಗೇನು ಮನಿದಾರಿ ಗೊತ್ತಿಲ್ವಾ? ಕೆಲಸ ಮುಗಿಸಿ ನಾನೇ ಮನೆ ಬರ್ತೀನಿ ಗದರಿದಳು. ಅವ್ವ ತಾಯಿ ಎಲ್ಲವ್ವ, ನಿನ್ ಕಾಯ್ಕೊಂಡ್ ಕುತ್ಕೊಳಕ್ ನಂಗೂ ಇಷ್ಟ ಇಲ್ಲವ್ವ. ಮನೆಗೆ ಹೋದ್ರೆ ನಮ್ಮಪ್ಪನ ಕಾಟ, ಶಾಂತಿ ಶಾಂತಿ ಅಂತ ಜಪ ಮಾಡ್ತಾನ, ಅದಕ್ಕೆ ನಿಂತನಿ, ನೀ ಹೆಚ್ಚಿಗೆ ಮಾತು ಬಿಟ್ಟು ಕೆಲಸ ಮಾಡ. ಅವನ ಮಾತಿಗೆ ತುಸು ಹೊತ್ತು ಸುಮ್ಮನೆ ಕೆಲಸ ಸಾಗಿಸಿದ ಶಾಂತಿಗೆ ಯಾಕೋ ಮೌನ ಬೇಸರ ತರಿಸಿತು. ಮಾತನಾಡುತ್ತಿದ್ದರೆ ಕೆಲಸ ಬೇಗ ಸಾಗೀತು ಎಂಬ ಮನೋಭಾವ. ರಾಮ ಬದುವಲ್ಲಿದ್ದ ನೆಲ್ಲಿ ಮರದ ನೆಲ್ಲಿಕಾಯಿ ಉದುರಿಸುತ್ತಾ ನಿಂತಿದ್ದ. ಅವನೊಂದಿಗೆ ಮಾತು ಇಷ್ಟವಿಲ್ಲದಿದ್ದರೂ ಬೇಸರವೆಂದು ಸುಮ್ಮನೆ ಮಾತಿಗಿಳಿದಳು ಶಾಂತಿ. ನಿನ್ನ ಕಮಲಿಗೆ ಇಲ್ಲೇ ಹಣ್ಕಾಯಿ ಶಾಸ್ತ್ರ ಅಂತೆ, ಯಾವಾಗ ಬರ್ತಾರೆ ನಿನ್ನ ಮಾವನ ಮನೆಯವರು? ಗಿಡಗಳ ಮೇಲೆ ನೋಟವಿರಿಸಿ ಕೇಳಿದಳು.
ಹೌದ್ದ ಮಗಳ, ನೀನು ಎಲ್ಲ ಕಡೆ ಒಂದು ಕಣ್ಣಿಟ್ಟಿ ಅಂತಾತು. ನಂಗೇನು ಗೊತ್ತಿಲ್ಲವ್ವ, ನನ್ನ ಲಗ್ನಕ್ಕೆ ಬಂದಿದ್ರ ವಿಷಯ ತಿಳ್ಕಂತಿದ್ದೆ. ಅವ ಯಾರ ಮಾಸ್ತರ್ ಅದಾನಂತ. ಹೋಗಿ ಹೋಗಿ ನಮ್ಮ ಹುಡುಗಿ ಮ್ಯಾಲ ಕಣ್ಣು ಹಾಕ್ಯಾನ, ಅವನ ಕಣ್ಣು ಸೇದ್ಲಿ. ಹೊಟ್ಟೆ ಉರಿದುಕೊಂಡು ಶಾಪ ಹಾಕಿದ ರಾಮ. ಅವನ ಮಾತು ಅವಳಿಗೆ ವಿಚಿತ್ರವೆನಿಸಿತು. ಒಂದ್ವೇಳೆ ನಿಂಗಣ್ಣ ಕಾಕ ಬಂದು ಮಗಳನ್ನ ಕೊಡ್ತೀನಿ ಅಂದ್ರೆ ಇನ್ನೊಂದು ಮದ್ವೆ ಆಗ್ತೀಯಾ? ಕುತೂಹಲದಲ್ಲಿ ಕೇಳಿದಳು. ಅಯ್ಯ, ಆ ಅದೃಷ್ಟ ನನ್ನ ಪಾಲಿಗೆ ಎಲ್ಲಿ ಉಳ್ಸಿರ್ ನೀವು ಮಾವ ಸೊಸಿ. ನಮ್ಮಪ್ಪ ನಿನ್ ಗಂಟು ಹಾಕ್ಯಾನಲ್ಲ, ಇನ್ನೊಂದು ಲಗ್ನ ಹಾಕಿನಿ ಅಂದ್ರೆ ಕೊಂದ ಬಿಡ್ತಾನವ. ನಿರಾಸೆಯೊಂದಿಗೆ ಅಪ್ಪನ ಮೇಲಿನ ಕೋಪ ಆಚೆ ಹಾಕಿದ. ನಾನು ಮಾವನ ಒಪ್ಸಿದ್ರೆ ಆಗ್ತೀಯಾ? ಮತ್ತೊಮ್ಮೆ ಕೇಳಿದಳು. ದೊಡ್ಡ ಕಣ್ಣು ಬಿಟ್ಟ ರಾಮ ಒಂದೇ ನೆಗೆತಕ್ಕೆ ಅವಳ ಪಕ್ಕ ಬಂದು ನಿಂತು, ಕರೆಗೂ ನನಗೂ ಕಮಲಿಗೂ ಮದುವೆ ಮಾಡ್ತೀಯಾ ಎಂದ. ಅವನ ಕಣ್ಣಲ್ಲಿರುವ ಖುಷಿ ಗಮನಿಸಿದ ಶಾಂತಿ ಹೌದೆಂಬಂತೆ ತಲೆಯಾಡಿಸಿ, ಆದರೆ ಕಮಲಿ ಮದುವೆಗೆ ಒಪ್ಪಿದ್ರೆ ಮಾತ್ರ ಎಂಬ ಷರತ್ತಿಟ್ಟಳು. ನಿನ್ನವನ ಹೋಗಿ ಹತ್ತಿ ಬಿಡ್ಸು, ಎಲ್ಲ ನೆಟ್ಟಗಿದ್ದಾಗಲೇ ನನ್ ಬ್ಯಾಡ ಅಂದಾಳಾಕಿ, ಈಗ ಮಾಸ್ತರ್ ಬೇರೆ ಸಿಕ್ಕನ, ನನ್ನ ಮದ್ವೆ ಆಗಂದ್ರ ಆಕಳನ? ನನ್ನ ಜೀವನ ಈ ಸೊಣಕ್ಲಿ ಕೈಯಾಗ ಹಾಳಾಗಿ ಹೋಗ್ಲಿ ಅಂತ ತಾಯಿ ಎಲ್ಲೋ ಶಾಪ ಕೊಟ್ಟಾಳ, ಏನು ಮಾಡಕ್ ಬರಂಗಿಲ್ಲ. ಅವಳ ಮಾತು ತಲೆಗೊಂದು ಮೊಟಕಿ ಪಕ್ಕದ ಹೊಲಕ್ಕೆ ಹೊರಟು ಹೋದ ರಾಮ. ಅವಳಿಗೆ ಅವನುತ್ತರ ಖುಷಿಯೂ ಕೊಡಲಿಲ್ಲ, ಬೇಸರವೂ ತರಲಿಲ್ಲ. ಶಾಂತಿ ಶಾಂತವಾಗಿ ಉಳಿದಳು. ದೂರದಲ್ಲಿ ಶಾಂತಿಯನ್ನರಸಿ ಬಂದಿದ್ದ ಸುಚಿತ್ರ ಹಾಗೂ ಮುನಿಯಮ್ಮ ರಾಮ ಜೊತೆಗಿರುವುದು ಕಂಡು ಕೆಲಸವಾಗದೆಂದು ತಿಳಿದು ವಾಪಸ್ ಮನೆ ಕಡೆ ಮುಖ ಮಾಡಿದ್ದರು. ಹಂಗ ಅನ್ಬಾಡ್ ನಾಗಪ್ಪ, ಏನ ಕೆಟ್ಟ ಗಳಿಗೆ ನಡಿಬಾರದು ನಡೀತು. ಈಗ ನನ್ನ ಮಗಳಿಗೆ ಬ್ಯಾರೆ ಹುಡುಗನ್ ನೋಡೇವಿ, ಅವನ್ ಇದ ಊರಾಗ ಮಾಸ್ತರ್ ಅದಾನಂತ, ಹಣ್ಕ ಇಡಕ್ ಜಾಗ ಮಾಡ್ಕೊಡು, ಮದ್ವೆ ಬ್ಯಾರೆ ಕಡೆ ಮಾಡ್ಕೊಂತಾನೆ. ಮನೆಗೆ ಬಂದಿದ್ದ ನಿಂಗಣ್ಣ ನಾಗಪ್ಪನ ಬಳಿ ಮಗಳ ನಿಶ್ಚಿತಾರ್ಥ ನಡೆಸಲು ಸ್ಥಳಾವಕಾಶ ಕೇಳುತ್ತಿದ್ದ. ಅರೆಮನಸ್ಸಲ್ಲಿದ್ದ ನಾಗಪ್ಪನಿಗೆ ಪುನಃ ಕಮಲಿ ತನ್ನ ಮನೆಗೆ ಬರುವುದು ಇಷ್ಟವಿರಲಿಲ್ಲ. ನಿಂಗಣ್ಣ ಬಹಳ ಬೇಡಿಕೊಂಡ ನಂತರ, ಇರಪ್ಪ ನನ್ನ ಸೊಸಿ ಬರಲಿ, ನಿನ್ನ ಮಗಳಿಂದ ನನ್ನ ಸೊಸಿ ಭಾಳ ನೋವು ತಿಂದಾಳ, ಶಾಂತಿ ಒಪ್ಪಿದ್ರೆ ಜಾಗ ಕೊಡ್ತಾನೆ, ಇಲ್ಲಾಂದ್ರೆ ಆಗಲ್ಲ ನೋಡು. ಕಡ್ಡಿ ಮುರಿದಂತೆ ನುಡಿದ ನಾಗಪ್ಪ ಸೊಸೆಯ ದಾರಿ ಕಾಯುತ್ತಾ ಕುಳಿತರು. ಅತ್ತ ಒಳ ಅಡಗಿಕೊಂಡಿದ್ದ ಹೆಂಗಸರ ಗುಸುಗುಸು ಪಿಸುಪಿಸು ಶುರುವಾಯಿತು. ಮೊದಲು ಪಿಸುಗುಟ್ಟಿದ ಸುಚಿತ್ರ, ನೋಡಕ್ಕ, ನಮ್ಮ ಮನಿ ಶಾಸ್ತ್ರ ಮಾಡಾಕ ಆ ಗಂಡ್ಸ ಶಾಂತಿ ಒಪ್ಪಿಗೆ ಕೇಳಕತ್ತೇನ್ ಮಾವ. ನೀನ್ ಈ ಮನಿ ಯಜಮಾನಿ ಅದಿ, ನಿನ್ನ ಮಾತ ನಡಿಬೇಕು. ನಿನ್ನ ಮನೆ ಬಂದಕ್ಕಿಗೆ ಅಧಿಕಾರ ಕೊಟ್ರ ಆಕಿ ನಿನ್ ಬೀದಿಗೆ ತರ್ತಾಳ ನೋಡು. ಹಿತ್ತಾಳೆ ಕಿವಿಯ ಸುಜಾತಳಿಗೆ ಅದೊಂದು ಮಾತು ಸಾಕಿತ್ತು ಸೊಸೆಯನ್ನು ದೂಷಿಸಲು. ಹಲ್ಲು ಕಡಿಯುತ್ತ ನಡುಮನೆಗೆ ಬಂದವಳು ಇನ್ನೇನು ಜಗಳ ತೆಗೆಯಬೇಕು. ಅಷ್ಟರಲ್ಲಿ ಹೊಸಲು ದಾಟಿ ಒಳಬಂದಳು ಶಾಂತಿ. ಕುರ್ಚಿ ಮೇಲೆ ಕುಳಿತಿದ್ದ ನಿಂಗಣ್ಣನ ಕಡೆಗೊಂದು ನಗು ಬೀರಿದ ಶಾಂತಿ ಸ್ನಾನ ಮಾಡಲೆಂದು ಬಚ್ಚಲ ಕಡೆ ಮುಖ ಮಾಡಿದಳು. ಸೊಸೆಯನ್ನು ಬಳಿ ಕರೆದ ನಾಗಪ್ಪ ವಿಷಯ ಪ್ರಸ್ತಾಪ ಮಾಡಿ ತನ್ನ ನಿರ್ಧಾರ ತಿಳಿಸಿದ್ದರು.
ಇದರಲ್ಲಿ ನನ್ನ ಒಪ್ಪಿಗೆ ಕೇಳೋದೇನಿದೆ ಮಾವ? ನಿಮಗೆ ಹೇಗನ್ಸುತ್ತೋ ಹಾಗೆ ಮಾಡಿ. ಆ ದಿನ ನಂಗೆ ಮಾತ್ರ ಅವಮಾನ ಆಗಿಲ್ಲ, ರಾಮಂಗೂ ಆಗಿದೆ. ಅವನೊಂದು ಮಾತು ಕೇಳಿ ತಿಳಿಸಿ, ಅವನು ಒಪ್ಪಿಗೆ ಕೊಟ್ಟರೆ ಮುಂದುವರಿರಿ ಎಂದವಳು ಸ್ನಾನದ ಮನೆಗೆ ಹೋದಳು. ಸಾಂಸಾರಿಕ ಜೀವನ ಸರಿಯಿಲ್ಲದಿದ್ದರೂ ಗಂಡನೆನಿಸಿಕೊಂಡ ಆತ ಹಂಗಿಸಿದರೂ ನಾಲ್ಕು ಜನರ ನಡುವೆ ಗಂಡನನ್ನು ಬಿಟ್ಟುಕೊಡದ ಸೊಸೆ ನಾಗಪ್ಪನಿಗೆ ಇನ್ನಷ್ಟು ಮೆಚ್ಚುಗೆಯಾದಳು. ನಿಂಗಣ್ಣ ಕೂಡ ಜಾಸ್ತಿ ಕೆಣಕದೆ ಶಾಂತಿ ಮಾತಿಗೆ ಒಪ್ಪಿಗೆ ನೀಡಿ ರಾಮನ ಬರುವಿಕೆಗೆ ಕಾದು ಕುಳಿತರು. ಇತ್ತ ಅಪ್ಪನ ಆಜ್ಞೆಯಂತೆ ಶಾಂತಿಯನ್ನು ಮನೆ ಕಡೆ ತಂದುಬಿಟ್ಟ ರಾಮ ಕಾಲೇಜು ಬಿಡುವ ಹೊತ್ತಾಗಿದ್ದರಿಂದ ಹುಡುಗಿಯರ ನೋಡಲು ಗಡಿಬಿಡಿಯಲ್ಲಿ ಬೈಕ್ ತೆಗೆದುಕೊಂಡು ಹೋದ. ದಿನವೂ ಕರ್ಕಶ ಧ್ವನಿಯಲ್ಲಿ ಹಾಡಿ ಹುಡುಗಿಯರನ್ನು ಗೋಳಾಡಿಸುತ್ತಿದ್ದ ರಾಮ ಇಂದೇಕೋ ಲೋಕ ಮರೆತಂತೆ ಸುಮ್ಮನೆ ನಿಂತಿದ್ದ. ಅವನ ವಿಚಿತ್ರ ನಡೆ ಕಂಡ ಸ್ವತಃ ಹುಡುಗಿಯರೇ ಬೆರಗಾಗಿ ಹೋದರು. ಏ ಮನಿಹಾಳ್ ರಾಮ, ಕಾಲೇಜಿನ ಲಾಸ್ಟ್ ಬಸ್ ಹೋಗ್ಯಾತು, ನೀನೇನ್ಲೆ ಮಾಡ್ತಿ ಇನ್ನೂ? ಗೆಳೆಯನೊಬ್ಬ ಎಚ್ಚರಿಸಿದಾಗ ವಾಸ್ತವಕ್ಕೆ ಬಂದ ರಾಮನಿಗೆ ತನ್ನ ವರ್ತನೆ ಆಶ್ಚರ್ಯ ತಂದಿತ್ತು. ನಂಗೇನಾಗೈತಿ, ನಾನ್ಯಾಕೆ ಹಿಂಗೆ ಮಂಗ್ಯನಂಗೆ ನಿಂತನಿ? ಒಂದು ತಿಳಿವಲ್ದಲ್ಲ. ಸರಿಯತ್ತ, ಮನಿ ಕಡೆನಾರ ಹೋಗಣ. ಗಾಡಿ ಸ್ಟಾರ್ಟ್ ಮಾಡಿದವನು ಹೆಂಡದ ಅಂಗಡಿಗೆ ಭೇಟಿ ನೀಡುವುದೂ ಮರೆತಿದ್ದ. ಇವನ ವರ್ತನೆಯಿಂದ ನೆಮ್ಮದಿ ಕಂಡುಕೊಂಡವರು ಮಾತ್ರ ಕಾಲೇಜು ಹುಡುಗಿಯರು.